ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ನಿಲ್ಲಿಸಿದ ಕಾರಿಗೆ ಆಕಸ್ಮಿಕ ಬೆಂಕಿ. ಕಾರವಾರ ನಗರದ ಕಾಜುಬಾಗ್ ರಸ್ತೆಯಲ್ಲಿ ನಿಲ್ಲಿಸಿದ ಕಾರಿಗೆ ಆಕಸ್ಮಿಕ ಬೆಂಕಿ ಹತ್ತಿಕೊಂಡು ಆತಂಕ ಮೂಡಿಸಿದ ಘಟನೆ ಸಂಭವಿಸಿದೆ. ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ಸಮೀಪವೇ ಈ ದುರ್ಘಟನೆ ನಡೆದಿದೆ. ಇಲ್ಲಿನ ಪೊಲೀಸ್ ಕವಾಯತು ಮೈದಾನದ ಬಳಿ ಗುರುವಾರ ಸಂಜೆ ನಿಂತ ಕಾರೊಂದಕ್ಕೆ ಬೆಂಕಿ ತಗುಲಿ ಕಾರು ಸುಟ್ಟು ಕರಕಲಾಗಿದೆ. ವಿಲಾಸ್ ಅಷ್ಟೇಕರ್ ಎನ್ನುವರಿಗೆ ಸೇರಿದ ಜೆನ್ ಕಾರನ್ನು ಮೈದಾನದ ಕಾಂಪೌಂಡ್ ಬಳಿ ನಿಲ್ಲಿಸಿದ್ದರು. ಇದ್ದಕ್ಕಿದ್ದಂತೆ ಕಾರಿನೊಳಗೆ ಬೆಂಕಿ ಕಾಣಿಸಿಕೊಂಡಿದೆ. ಕ್ಷಣ ಮಾತ್ರದಲ್ಲಿ ಬೆಂಕಿಯು ಕಾರಿನ ಆವರಿಸಿದ್ದು, ಸ್ಥಳೀಯರು ಅಕ್ಕಪಕ್ಕದ ವಾಹನಗಳನ್ನು ದೂರ ನಿಲ್ಲಿಸಿದ್ದಾರೆ. ಬಳಿಕ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿಯು ಬೆಂಕಿ ನಂದಿಸಿದ್ದಾರೆ. ಕಾರಿನಲ್ಲಿ ಯಾರೂ ಇರದ ಕಾರಣ ಯಾವುದೇ ಪ್ರಾಣಾಪಾಯ ಸಂಭವಿಸಲಿಲ್ಲ. ಈ ವಿಡಿಯೋ ನೋಡಿ.
किसी को बुलाएंगे पानी
हाँ, वो कौन क्या रहेगा?
ಕಾಡಿಗೆ ನುಗ್ಗಿ ಸಾಗವಾನಿ ತುಂಡುಗಳನ್ನು ಒಯ್ಯುತ್ತಿರುವಾಗ ಸಿಕ್ಕಿಬಿದ್ದ ಕಳ್ಳರು. ಸಾಗವಾನಿ ಸಾಗಿಸುತ್ತಿರುವ 10 ಕಳ್ಳರಿಗೆ ಬಂಧನ. Big news. Haliyal ಅರಣ್ಯ ವಿಭಾಗದ ಸಾಂಬ್ರಾಣಿ ವಲಯದಲ್ಲಿ ಡಿಸೆಂಬರ್ 5ರಂದು ಹಳಿಯಾಳ ವಿಭಾಗದ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳಾದ ಪ್ರಶಾಂತ್ ಕುಮಾರ್ ಕೆಸಿ, ಭಾರತೀಯ ಅರಣ್ಯ ಸೇವೆರವರ ನಿರ್ದೇಶನದನ್ವಯ ಹಾಗೂ ಹಳಿಯಾಳ ಉಪ ವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳಾದ ಮಾಜಿ ಬೀರಪ್ಪರವರ ಮಾರ್ಗದರ್ಶನದ ಮೇರೆಗೆ ಬೆಳಗಿನ ಜಾವ 3:10ಕ್ಕೆ ಖಚಿತ ಮಾಹಿತಿಯ ಮೇರೆಗೆ ಅಜಮ್ನಾಳ್ ತಾಂಡಾ ಮತ್ತು ಕಳಗಿನ್ಕೊಪ್ ಕ್ರಾಸ್ ಹತ್ತಿರ ಕಾಯುತ್ತಿರುವಾಗ ಅಜನ್ಮಾಳ್ ಸರ್ವೆ ನಂಬರ್ 20, ಪಾಂಡರವಾಳ ಸರ್ವೆ ನಂಬರ್ 22ರ ಮೀಸಲು ಬ್ಯಾಟರಿ ಬೆಳಕು ಕಂಡು ಕಾರ್ಯಪ್ರವೃತ್ತರಾಗಿ ಪರಿಶೀಲಿಸಿದಾಗ ಬೊಲೆರೋ ಪಿಕಪ್ ವಾಹನ ಸಂಖ್ಯೆ KA 63 1400 Maruti Swift car ಸಂಖ್ಯೆ KA 22 MD 2401, Yamaha R 15, ದ್ವಿಚಕ್ರ ವಾಹನ ಸಂಖ್ಯೆ KA 19 ED 3337, Honda Shine KA 65 K 1992ರಲ್ಲಿ 10 ಆರೋಪಿಗಳನ್ನು ದಸ್ತಗಿರಿ ಮಾಡಿ ಮಾನ್ಯ ಘನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದೆ ಹಾಗೂ ತಲೆಮರೆಸಿಕೊಂಡ 4 ಆರೋಪಿಗಳ ಶೋಧನಾ ಕಾರ್ಯ ಮುಂದುವರೆದಿದೆ. ಕರ್ನಾಟಕ ಅರಣ್ಯ ಕಾಯ್ದೆಯನ್ವಯ ಸಾಗವಾನಿ 14, ಗರಗಸ 1, 8 ಮೊಬೈಲ್ ಜಪ್ತಿಪಡಿಸಿದೆ. ಜಪ್ತಿಪಡಿಸಿದ ಮಾಲಿನ ಕಿಮ್ಮತ್ತು ಅಂದಾಜು 10 ಲಕ್ಷದಾಗಿರುತ್ತದೆ. ಸದರಿ ಕಾರ್ಯಾಚರಣೆಯಲ್ಲಿ ಸಂಗಮೇಶ್ ಪಾಟೀಲ್ ವಲಯ ಅರಣ್ಯ ಅಧಿಕಾರಿ, ಸಾಂಬ್ರಾಣಿ ಉಪ ವಲಯ ಅರಣ್ಯಾಧಿಕಾರಿ, ಮೋಜಣಿದಾರರಾದ ಬಸವರಾಜ್ ಪೂಜಾರಿ, ಚಿದಾನಂದ ಬಡಿಗೇರ್, ಷಣ್ಮುಖ ಹವಳಗಿ, ಮಹಾಂತೇಶ್ ಬಳಬಟ್ಟೆ, ಹನುಮಂತ್ ಚೌಗ್ಲೆ, ಗಸ್ತು ಅರಣ್ಯ ಪಾಲಕರಾದ ವಿಠಲ್ ಶೋಧನ್ನವರ್, ರೇವಣಸಿದ್ದ, ಸಲೀಂ ರೋಣದ್, ಈರಪ್ಪ ಹೊಂಗಲ್, ವಿನಾಯಕ್ ಸೋಬಲ್ನವರ್ ಹಾಗೂ ಜೆಎಚ್ ಮುಲ್ಲಾ ಕಳ್ಳರನ್ನು ಹಿಡಿಯುವ ಕಾರ್ಯದಲ್ಲಿ ಭಾಗವಹಿಸಿದರು. ಇನ್ನುಳಿದ ಆರೋಪಿಗಳ ಕಾರ್ಯಶೋಧನೆ ಮುಂದುವರೆದಿದೆ. ಕರ್ನಾಟಕ ಚಾಲಕರ ಒಕ್ಕೂಟ ಐಡಿ ಕಾರ್ಡ್ ಹಾಗೂ ಪ್ರಮಾಣ ಪತ್ರ ವಿತರಣೆ. ದಾಂಡೇಲಿ ನಗರದಲ್ಲಿ ಕರ್ನಾಟಕ ಚಾಲಕರ ಒಕ್ಕೂಟ ಇವರ ಸಹಯೋಗದಲ್ಲಿ ಗುರುವಾರರಂದು ಜಿಲ್ಲಾ ಅಧ್ಯಕ್ಷ ಮುನ್ನಾ ಗಣೇಶ್ಪುರ್ ಅವರ ನೇತೃತ್ವದಲ್ಲಿ ಐಡಿ ಕಾರ್ಡ್ ವಿತರಣೆ ಹಾಗೂ ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರ ವಿತರಣೆ ಮಾಡಲಾಯಿತು. ಒಕ್ಕೂಟದಲ್ಲಿ ಇರುವುದರಿಂದ ಆಗುವ ಲಾಭಗಳ ಬಗ್ಗೆ ತಿಳಿಸಿ ಹೇಳಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷ ಮುನ್ನಾ ಗಣೇಶ್ಪುರ್, ಕಾರ್ಯದರ್ಶಿ ಸಚಿನ್ ಕಾಳೋಜಿ, ಪ್ರಚಾರ ಸಮಿತಿ ಅಧ್ಯಕ್ಷ ರಫೀಕ್ ಇಂಗಳಗಿ, ಮುಂಡಗೋಡ್ ತಾಲೂಕು ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಯಸಪ್ನವರ್, ದಾಂಡೇಲಿ ತಾಲೂಕು ಗೌರವ ಅಧ್ಯಕ್ಷ ರಮೇಶ್ ಭಂಡಾರಿ, ತಾಲೂಕು ಅಧ್ಯಕ್ಷ ಅರುಣ್ ಆನಂದ್, ಪ್ರಧಾನ ಕಾರ್ಯದರ್ಶಿ ಹನುಮಂತ್ ಉಪ್ಪಾರ್, ಕಾರ್ಯಾಧ್ಯಕ್ಷರು ರಾಜೀವ್ ಕುರುಬೆಟ್ಟಿ, ಪ್ರಚಾರ ಸಮಿತಿ ಅಧ್ಯಕ್ಷ ಗೌಸ್ ಮೊಹಿದ್ದೀನ್ ಕಿತ್ತೂರ್, ಮನೋಹರ್ ಸಂಕನಾಳ್, ಸಂಚಾಲಕರು ಮೊಹಮ್ಮದ್ ಕಾಸಿಂ ಮುಲ್ಲಾ, ಸಂಘಟನೆ ಕಾರ್ಯದರ್ಶಿ ಸತ್ಯಪ್ಪ ನಾಯಕ್, ನಾಮನಿರ್ದೇಶಿತ ಸದಸ್ಯರು ಅರ್ಜುನ್ ಕರ್ಲೇಕರ್ ಹಾಗೂ ಅನ್ವರ್ ಖಾನ್ ಪಠಾಣ್ ಹಾಗೂ ದಾಂಡೇಲಿ ತಾಲೂಕಿನ ಎಲ್ಲ ಚಾಲಕರು ಉಪಸ್ಥಿತರಿದ್ದರು.